ವಿಧಾನಸಭಾ ಚುನಾವಣೆಗೂ ಬಂದ ನಮ್ಮ ಮನೆಯವರು. ಕೆಲವರು ಹೇಳ್ತಾರೆ ಅಡುಗೆ ಮಾಡೋ ಹೆಣ್ಣು ಯಾಕೆ ಬರಬೇಕು ಅಂತ. ನಿಮ್ಮಲ್ಲಿ ಯಾರು ಅಡುಗೆ ಮಾಡದೆ ಇರೋ ಹೆಂಡ್ತಿರಿದ್ದಾರೆ ನೋಡ್ರಪ್ಪ, ಯಾರು ಇಲ್ಲಿ ಇದ್ರೆ ಎತ್ತರ ಕೈ ಎತ್ತರ, ಮನೆಗೆ ನನ್ನ ಹೆಂಡತಿ ಅಡುಗೆ ಮಾಡಲ್ಲ ಅಂತ ಕೈ ಎತ್ತರ ನೋಡೋಣ. ಹಾ, ಎಲ್ಲರ ಮನೆಗೂ ಅಡುಗೆ ಮಾಡ್ತಾರೆ. ಹೈಟೆಕ್ ಹೈಟೆಕ್ನಾಗೆ ಇರೋರು ಎಲ್ಲ ಹೋಟ್ಲಿಂದ ತರ್ಸ್ಕೊಳೋರು, ಇಲ್ಲಿ ಯಾರನ್ನೆಲ್ಲ ಮಾಡ್ಕೊಂಡು ತಿನ್ನೋ ಅಂತಾರೆ ಮಾತ್ರ ಅಡುಗೆ ಮಾಡಲ್ಲ. ಇನ್ನೆಲ್ಲ ತೊಂಬತ್ತೈದು ಪರ್ಸೆಂಟ್ ಎಲ್ಲರ ಮನೆಯೂ ಕೂಡ ಅಡುಗೆ ಮಾಡೇ ಮಾಡ್ತಾರೆ ಹೆಣ್ಮಕ್ಳು. ಇದು ಜ್ಞಾಪಕ ಇಟ್ಕೊಳ್ರಿ. ಈ ರೀತಿಯಾಗಿ ಇವತ್ತು ಕಾ bjp ಅಭ್ಯರ್ಥಿಯನ್ನ ಕೆಣಸುವ ಮೂಲಕ ಅದು ವೈರಲ್ ಹೆಂಗಾಗಿದೆ ಅಂದ್ರೆ ಇಂಟರ್ನ್ಯಾಷನಲ್ ವರೆಗೂ ಹೋಗಿದೆ. ಇವತ್ತು ದೇಶದಲ್ಲೆಲ್ಲರೂ ಕೂಡ ಅದು ಖಂಡನೆ ಮಾಡ್ತಾ ಇದ್ದಾರೆ. ಇವತ್ತು ಹೆಣ್ಮಕ್ಳಿಗೆ ಈ ರೀತಿಯಾಗಿರೋದು. ಇವತ್ತು ಹೆಣ್ಮಕ್ಳು ಇವತ್ತು ವಿಮಾನವನ್ನು ಸಂಚರಿಸ್ತಾರೆ, ವಿಮಾನವನ್ನು ಡ್ರೈವ್ ಮಾಡ್ತಾರೆ, ಪೈಲಟ್ ಆಗಿದ್ದಾರೆ, ರಾಕೆಟ್ ಬಿಡುಗಡೆ ಮಾಡ್ತಾರೆ, ಗಡಿಯಲ್ಲಿ ಭದ್ರತೆ ಕಾಯ್ತಾರೆ ಹೆಣ್ಮಕ್ಳು, ಚಂದ್ರಯಾನಕ್ಕೆ ಹೋಗ್ತಾರೆ ಹೆಣ್ಮಕ್ಳು. ಇವತ್ತು ಹೆಣ್ಮಕ್ಳು ಎಸ್ ಪಿ ಆಗಿದ್ದಾರೆ. ನಮ್ಮ ನಮ್ಮ ಜಿಲ್ಲೆಗೆ ಹೆಣ್ಮಕ್ಳು ಎಸ್ ಪಿ. ಅಡುಗೆ ಮಾಡಲು ಯಾಕೆ ಎಸ್ ಪಿ ಆದ್ರು ಅಂದ್ರೆ ಏನು ಹೇಳ್ಬೇಕಾದ ಉತ್ತರ? ಅದನ್ನ ತಿಳಿದೋ ತಿಳಿದೋ ಇದಂದ್ರೆ ಅದರಿಂದ ನೀವೆಲ್ಲರೂ ಕೂಡ ಅಡುಗೆ ಮಾಡೋ ಹೆಂಗಸಿಗೆ ಊಟನ ಕೊಡ್ಬೇಕು ಅಂತ ನಾನು ನಿಮ್ಮಲ್ಲಿ ಬೇಡ್ಕೊಂತೀನಿ. ಇವತ್ತು ಯಾರು ಅಡುಗೆ ಮಾಡಿ ಊಟ ಅಡುಗೆ ಮಾಡಿ ಬಡಿಸಿ ನಿಮಗೆ ನೀಡ್ತಾರೋ ಅವ್ರಿಗೆ ಓಟ್ ಕೊಟ್ಟರೆ ನಿಜವಾಗ್ಲೂ ಕೂಡ ಸಾರ್ಥಕ ಆಗ್ತದೆ. ಒಗ್ಗಟ್ಟಾಗಿ ನಿಂತ್ಕೊಂಡಿದ್ದಾರೆ. ಇದು ಒಂದು ನಮಗೆ ಆನೆ ಬಲ ಬಂದಂಗೆ. ಜಗಳೂರು ಕ್ಷೇತ್ರದಲ್ಲಿ ಸುಮಾರು ಕನಿಷ್ಠ ಆದ್ರೂ ಕೂಡ ಐವತ್ತರಿಂದ ಅರವತ್ತು ಸಾವಿರ ಲೀಡು ಕೊಡಿಸೋ ಅಂತ ಕೆಲಸವನ್ನು ನೀವೆಲ್ಲರೂ ಮಾಡ್ಬೇಕು. ಆಗ ಅಡುಗೆ ಮಾಡೋ ಹೆಂಗಸಿಗೆ ಏನು ಅಂತ ಬೆಲೆ ಗೊತ್ತಾಗಬೇಕಾದ್ರೆ ಆ ಕೆಲಸವನ್ನ ನೀವು ಮಾಡಿ ತೋರಿಸ್ಬೇಕು. ಅದರಿಂದ ನಿಮ್ಮ ಶಕ್ತಿ ಹೆಚ್ಚಾಗ್ತದೆ.